ಇನ್ಸ್ಪೆಕ್ಟರ್ ಸಾಹೇಬರು,
ಓಹೋ, ನಮ್ಮ ಎಮ್ ಎಲ್ ಎ ಸಾಹೇಬರು ಬನ್ನಿ sir. Please sit down, take it your chair.
ನಿಮ್ಮೊಂದಿಗೆ ಕುಳಿತು ಮಾತನಾಡುವಷ್ಟು ಸಮಯ ನನಗಿಲ್ಲ. ಪಾರ್ಟಿ ಮೀಟಿಂಗ್ ಕರೆದರೆ ಬೇಗ ಬೆಂಗಳೂರಿಗೆ ಹೋಗಬೇಕು. ಏನೋ ತಮ್ಮ ಮದುವೆ ಕಾರ್ಯಕ್ರಮ ನಿನ್ನೆ ಮುಗಿಯುತ್ತಲ್ಲ, ಅದಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಲು ಬಂದಿರುವೆ.
ಎಲ್ಲವೂ ತಮ್ಮದೇ ಸರ್. ನಾನು ಇಷ್ಟೆಲ್ಲ ಓದಿ ಈ ಹುದ್ದೆ ಪಡಿಬೇಕಾದರೆ ತಮ್ಮ ಸಹಾಯ ಬಹಳ ದೊಡ್ಡದಿದೆ. ನೀವು ನನ್ನ ಪಾಲಿನ ದೇವರಿದ್ದಾಗೆ.
ಮನಸ್ಸಿನಲ್ಲಿ ದೇವರೆಂದು ಹಾಗೆ ಸುಮ್ಮನೆ ಕುಳಿತರೆ ಈ ಸಾಹೇಬರಿಗೆ ಏನು ಪುಣ್ಯ ಬಂದಂತೆ. ಇವರು ಹೇಳಿದ ಕೆಲಸ ನೀ ಮಾಡಿ ತೋರಿಸಿದರೆ ಆಗ ನಿನ್ನ ಋಣ ತೀರಿದಂತೆ.
ಇವರ ಕೆಲಸವನ್ನು ಶಿರಸಾವಹಿಸಿ ಮಾಡಿಕೊಡ್ತೇನೆ ಮಾಂತ್ರಿಕ.
ನೀನು ಮಾಡ್ತೀಯನ್ನೋ ಭರವಸೆ ನನಗಿದೆ ಇನ್ಸ್ಪೆಕ್ಟ್ರೇ. ಆದರೆ ಚುನಾವಣೆ ಹತ್ತಿರ ಬರುತ್ತದೆ. ಯಾವ ಹೊತ್ತಿಗೆ ನಮ್ಮ ಸರ್ಕಾರ ಹೋಗುತ್ತೋ ಇನ್ನೂ ತಿಳಿದಿಲ್ಲ. ಅಷ್ಟರಲ್ಲಿ ಆ ಭೂಮಿ ನಮ್ಮ ಕೈವಶವಾಗಬೇಕು.
ಇಲ್ಲ ಇಲ್ಲವೆಂದರೆ ನಮ್ಮ ನಿಮ್ಮ ಸಂಬಂಧ ಸರಿ ಹೊಂದೋದು ಬಹಳ ಕಷ್ಟ.
ಈ ಮಾತಿಗೆ ನಾನು ಎಂದು ತಪ್ಪೋದಿಲ್ಲ. ಈ ಕಾಕಿಯ ಕದರೇನೆಂದು ಎಲ್ಲರಿಗೂ ತೋರಿಸಿಕೊಡ್ತೇನೆ. ಆ ನನ್ನ ಬೀರನೆರಲಿ ಮತ್ತವ ಸೂರನೆರಲಿ.
ಇದು ನೆನಪಿರಲಿ, ಬರುತ್ತೇವೆ.
ಆ ಕೆಲಸ ನೀನು ಮಾಡಿ ಈ ನಿನ್ನಣ್ಣನ ಜೀವಂತ ಜೈಲಿನಾಗೆ ಕೊಳೆಯುವಾಗೆ ಮಾಡಿಬಿಡು. ಮರುದಿನವೇ ನೀನು ಎಸ್ ಪಿ ಆಗಿ ಅಧಿಕಾರವನ್ನು ಪಡೆದುಕೊಳ್ಳುವಂತೆ.
ಹಾಗೆ ಆಗಲಿ ಸರ್.
ಇದು ನೆನಪಿರಲಿ, ಬರುತ್ತೇವೆ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬರಿಗೆ.
<laughs> ಮತ್ತೊಬ್ಬ ದರೋಡೆಕೋರನ ಗಮನ. ಹೇ, ನೀನೇಕೆ ಬಂದೆ ಇಲ್ಲಿಗೆ?
ನಿರಪರಾಧಿಯಾದ ನನ್ನ ಅಣ್ಣನ ಬಿಡಿಸಿಕೊಂಡು ಹೋಗಲಕ್ಕ ಬಂದಿದ್ದೇನೆ ಸಾಹೇಬ್ರೆ.
ತನ್ನ ಸ್ವಂತ ಹೆಂಡತಿಯನ್ನು ಕೊಲೆ ಮಾಡುವ ಪಿತೃಗಾಗಿ ಅಂದಿನ ದಿನ ನಿಮ್ಮನ್ನು ಮನೆಯಿಂದ ಹೊರ ಕಳಿಸಿ ಸಂಚು ಮಾಡಿ ಅವಳನ್ನು ಕೊಂದು ಹಾಕಿದ ಈ ನೀಚ ದೇವರೇ ನಿರಪರಾಧಿಯ. ಥೂ, ಇವನ ಒಂದೊಂದು ಕೃತ್ಯ ಕೇಳಿಸಿಕೊಂಡಾಗಲೂ ಕೂಡ ಈ ನಿಮ್ಮಣ್ಣ ದೇವರಂತವನೇ. ಛೇ, ನಿಮ್ಮನ್ನು ಅಣ್ಣಂದಿರೆಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ.
ನೀನೊಬ್ಬ ದರೋಡೆಕೋರ, ಇವನೊಬ್ಬ ಕೊಲೆಗಾರ.
ಇನ್ಸ್ಪೆಕ್ಟರ್, ಬಾಯಿ ಬಿಗಿಡಿದು ಮಾತನಾಡಿರಿ, ಇಲ್ಲವಾದರೆ ನಾನು ನಿನ್ನ ಅಣ್ಣನೆಂಬ ಪದವನ್ನು ಕಿತ್ತಿಕೊಂಡು ಜರಿದು ಮಾತನಾಡುವ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಿಜವಾದ ಕೊಲೆಗಾರ ನಾನಾಗಿ ಜರಿದು ಮಾತನಾಡುವ ನಿನ್ನ ನಾಲಿಗೆಯನ್ನು ಕತ್ತರಿಸಬೇಕಾಗುತ್ತದೆ. ಹುಷಾರ್.
ಹೇ ಬೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ ಇದ್ದೇನೆ. ನಾನಿನ್ನ ಏನ್ ಬೇಕಾದ್ರೂ ಮಾಡಬಲ್ಲೆ.
ಅಧಿಕಾರವಿದೆ ಎಂದು ಅರಿತು ನೋಡದೆ ಏನಾರ ಮಾತನಾಡಿದರೆ ಯಾರು ಕೇಳ್ತಾರೆ ನೀನಿಲ್ಲಿ?
ಹೆಚ್ಚಿಗೆ ಮಾತನಾಡಿದ್ರೆ ನಾನಿನ್ನ ಇಲ್ಲೇ ಸೂಟ್ ಮಾಡಬೇಕಾದಿತ್ತು ಯಾತ್ತರ.
ಸೂಟ್ ಮಾಡ್ತೀಯಾ? ಸೂಟ್ ಮಾಡು. ನಿನ್ನ ತಮ್ಮನಾಗಿ ಪಡೆದು ನಿನ್ನ ಮಾತಿಗೆ ನಗಬೇಕೋ ಅಳಬೇಕೋ ನನಗೊಂದು ತಿಳಿಯದಾಗಿದೆ. ಹಾ, ನಿನ್ನ ತಮ್ಮನಾಗಿ ಪಡೆದು ಮೊದಲು ನನ್ನ ಸೂಟ್ ಮಾಡು. ನನ್ನ ತಮ್ಮ ಶಾಲೆ ಕಲಿಯಕ ದೊಡ್ಡ ಹಾಡಿ ಬಂದ್ರೆ ಅಂಗಲ್ ಹೊಲಸಾಕೈತೆ ಅಂತೇಳಿ ನೀನು ಯಾಗಲ ಮೇಲೆ ಹೊತ್ಕೊಂಡ್ ಬರ್ತಿದ್ನಲ್ಲ ತಮ್ಮ, ಅದಕ್ಕೆ ಮೊದಲ ನನ್ನ ಸೂಟ್ ಮಾಡು. ನನ್ನ ತಮ್ಮ ಶಾಲೆ ಕಲಿಯಕ್ಕೆ ಯಾರಿಗೆ ಹಿಂದೆ ಬೀಳಬಾರದಂತೇಳಿ ಅಣ್ಣನಿಗೆ ಗೊತ್ತಿಲ್ಲದೆ ಮರಿ ಮಾರಿದ ರೊಕ್ಕವನ್ನು ಕಳಿಸಿದ್ನಲ್ಲಪ್ಪ, ಅದಕ್ಕೆ ಮೊದಲ ನನ್ನ ಬೇಗ ಸೂಟ್ ಮಾಡು. ನಿನ್ನ ತಮ್ಮನಾಗಿ ಪಡೆದು ಮೊದಲು ನನ್ನ ಸೂಟ್ ಮಾಡು.
ಬೇಷ್, <laughs> ತುಂಬಾ ವಿನಯ ಮಾಡುತ್ತಿದ್ದೀಯ. ಈ ನಿನ್ನ ಸಂಭಾಷಣೆಯನ್ನು ಊರ ಜನರು ಕೇಳಿಸಿಕೊಂಡರಿ ಕ್ಯಾಕರ್ಸಿತು ಎಂದು ನಿನ್ನ ಮುಖಕ್ಕೆ ಹೋಗವರು. ಮರಿ ಮಾರಿ ಓಸಿದ್ದಾನಂತೆ, ಒತ್ತು ತಿರುಗಿದ್ದಾನಂತೆ. ಹೇ ಭೂಪ, ಯಾರ ಮರಿ ಮಾರಿದೆವು? ಎಲ್ಲಿ ನಿನ್ನ ಮರಿ, ಎಲ್ಲಿ ನಿನ್ನ ಕುರಿ, ಎಲ್ಲಿ ನಿನ್ನ ಆಸ್ತಿ? ಎಲ್ಲವೂ ನಮ್ಮ ಸೊತ್ತು. ನೀನು ನಮ್ಮಣ್ಣನಲ್ಲ, ಎಲ್ಲಿಂದಲೋ ಬಂದ ಅನಾಥ.
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ನುಡಿಯದಿರಿ ಅನಾಥನೆಂಬ ಶಬ್ದವನ್ನು. ನೀವು ಈ ರೀತಿ ಮಾತನಾಡಬೇಕಾದರೆ ನಿಮ್ಮ ಪಾಪದ ಕೊಡ ತುಂಬಿ ಬಂದಂತೆ ಕಾಣುತ್ತಿದೆ. ನೀನು ನನ್ನ ತಮ್ಮನೇ ಅಲ್ಲ, ರಕ್ತ ಸಂಬಂಧದ ದ್ರೋಹಿ.
ಸಾಕು, ಮುಗಿಸೋ ನಿನ್ನ ಹಳೆಯ ಪುರಾಣ. ಪಿಸಿ ಬಿಡಿಯವನನ್ನು. ಏನಪ್ಪ ಧರ್ಮರಾಜ್, ಜೈಲಿನಲ್ಲೇ ಇದ್ದುಕೊಂಡು ಇಷ್ಟು ಆರ್ಭಟಿಸುತ್ತಿದ್ದೀಯಲ್ಲ, ಇವನು ನಮ್ಮಣ್ಣನ, ಇವನ ಅಪಕಾರ ನನಗಿದೆಯಾ? ಇವನು ಅನಾಥನಲ್ಲದೆ ಮತ್ತೇನು? ಇವನು ನಮ್ಮ ತಂದೆ ರಕ್ತ ಹಂಚಿಕೊಂಡು ಹುಟ್ಟಿದರೆ ನಾನು ಮದುವೆಯಾಗಬೇಕಾದ ಹೆಣ್ಣನ್ನು ಪ್ರೀತಿಸುತ್ತಿರಲಿಲ್ಲ. ಇವನ ಮಾತು ಕೇಳಿ ನೀ ದೇವರಂತ ಅತ್ತಿಗೆಯನ್ನೇ ಕೊಲ್ಲುತ್ತಿರಲಿಲ್ಲ. ಹೇಳಿ ಸತ್ಯವನ್ನು.
ಸತ್ಯ ಅಸತ್ಯತೆಯನ್ನು ಹೇಳಲಿಕ್ಕೆ ಇದು ಪಂಚಾಯತಿ ಅಲ್ಲ. ಸಣ್ಣವನಾದ ನಿನಗೆ ತಿದ್ದಿ ಬುದ್ಧಿ ಹೇಳೋದಕ್ಕೆ ಇದು ಮನೆಯೂ ಅಲ್ಲ. ಆಸ್ತಿ ಇಲ್ಲದೆ ನಾವು ಅನಾಥರಾಗಿದ್ದಾಗ ಬೀರನ ತಾಯಿ ಅಂದರೆ ನನ್ನ ಚಿಕ್ಕಮ್ಮ ನಮಗೆ ಐದು ಎಕರೆ ಭೂಮಿ, ಅವನಿಗೆ ಐದು ಎಕರೆ ಭೂಮಿ ಕೊಟ್ಟು ನೂರು ಕುರಿಗಳನ್ನು ಕೊಡಿಸಿ ನಮ್ಮ ಮನೆಯ ಸಂಸಾರಕ್ಕೆಂದು ಎರಡು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ನಮಗೆ ನೆರಳು ಮಾಡಿ ಆ ಕೂಸನ್ನು ನನ್ನ ಕೈಗೊಪ್ಪಿಸಿ ಹೋಗಿದ್ದಾಳೆ ಕಣೋ.
ಸಣ್ಣವನಾದ ನಿನಗೆಲ್ಲಿ ಗೊತ್ತು?
ಹಾಗಾದರೆ ತೋಟದ ಹೊಲದಲ್ಲಿ ಇವನ ಇವನ ಹೆಸರಿನ ಜೊತೆ ನಿನ್ನ ಹೆಸರು ಹಾಕಿದೆ.
ಕ್ಯಾನ್ಸರ್ ಕಾಯಿಲೆಯಿಂದ ಸಾಯಬೇಕಾದ ಸಂದರ್ಭದಲ್ಲಿ ಅವನಿಗೆ ವಯಸ್ಸಿಲ್ಲ ಎಂದು ಅಜ್ಞಾನ ಪಾಲಕನೆಂದು ಕೂಡಿಸಿ ಹೋಗಿದ್ದಾಳೆ ಕಣೋ.
ಸುಳ್ಳು ಸುಳ್ಳು ಸುಳ್ಳು, ಇದನ್ನಾವುದನ್ನು ನಾನು ನಂಬೋದಿಲ್ಲ. ಬಿಸಿ ಒಳಗಡೆ ಹಾಕಿ ಇವನನ್ನು.
ನಿಲ್ಲಿ ಇನ್ಸ್ಪೆಕ್ಟ್ರಿ, ಅವ್ರನ್ನೇಕೆ ಕರೆದುಕೊಂಡು ಹೋಗ್ತಾ ಇದ್ದೀರಾ?
ಇದನ್ನ ಕೇಳೋದಕ್ಕೆ ನೀನ್ಯಾರು?
ನಾನು ಯಾರಂತ ತಿಳಿಸ್ಕೊಡೋಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಮೊದಲು ಬಿಟ್ಟು ಬಿಡಿ ನನ್ನ ದೇವರನ್ನು.
ಇವನನ್ನು ಬಿಡು ಎಂದು ಹೇಳೋದಕ್ಕೆ ನೀನೇನು ನನ್ನ ಮೇಲಿನ ಅಧಿಕಾರಿನ ಅಥವಾ ಗೃಹ ಮಂತ್ರಿನ?
ಅದು ಯಾವುದೂ ಅಲ್ಲ, ನಾನು ವಕೀಲ. ನನ್ನ ಹೆಸರು ವರದರಾಜ. ಇವರನ್ನು ಬಿಡುಗಡೆ ಮಾಡಲು ಕೋರ್ಟಿನಿಂದ ಬೇಲು ತಂದಿದ್ದೇನೆ. ತೆಗೆದುಕೊಳ್ಳಿ, ಇವರನ್ನು ಬಿಟ್ಟು ಬಿಡಿ.
ಛೇ, ಇದೆಂತ ಕೆಲಸ! ಬಿಸಿ ಬಿಡಿ ಇವನನ್ನು.
ಲಕ್ಷ್ಮಿ, ನಿನ್ನದೆಂತಹ ಉಪಕಾರವಮ್ಮ ಇದು.
ನೋಡಿ ದೇವ್ರಿ, ಆಪತ್ಕಾಲದಲ್ಲಿ ಇದ್ದವರನ್ನ ಬಂದು ಕಾಪಾಡೋ ಕರ್ತವ್ಯ ನನ್ನದು. ನಡೀರಿ, ನಿಮ್ಮನ್ನು ನೋಡಿದ್ರೆ ಸಾಕು, ಈ ಊರಲ್ಲಿ ಪ್ರತಿ ಜನರು ಕೈ ಎತ್ತಿ ಹಿಂದೆ ಸರಿಯುತ್ತಾರೆ.
ಮಾಮ ಎಂದು ಕರೆಯುವ ಈ ಬಾಯಿಯಿಂದ ದೇವರೇ ಎಂದು ಕರೆಯುವ ನಿನ್ನ ಸರ್ವದ ಬುದ್ಧಿಗೆ ಉತ್ತರವೆಲ್ಲಿದೆ ತಾಯಿ? ನನ್ನ ಹತ್ತಿರ ಉತ್ತರವೆಲ್ಲಿದೆ? ನಿನ್ನ ಈ ಕೆಲಸ ಅಪಾರವಾದದ್ದು ತಾಯಿ, ಅಪಾರವಾದದ್ದು.
ನೋಡಿ ದೇವ್ರಿ, ಇದು ಮಾತಾಡುವ ಸ್ಥಳವಲ್ಲ. ನಡೆಯಿರಿ, ನಾವೆಲ್ಲರೂ ಹೋಗೋಣ.
ಹೌದು ಬಾರಣ, ಮೊದಲು ಮನೆಗೆ ಹೋಗೋಣ.
ನಿಲ್ಲಿ, ನಾಳೆ ದಿವಸ ನನ್ನ ಪಾಲು ನನಗೆ ಕೊಟ್ಟು ನಿಮ್ಮ ಪಾಲು ನೀವು ತೆಗೆದುಕೊಳ್ಳಬೇಕು. ನಾಳೆ ಆ ರೀತಿಯಾಗಲೇಬೇಕು.
ಹಾಗೆ ಆಗಲ್ಲಪ್ಪ, ಹಾಗೆ ಆಗಲಿ.